ನಿಮ್ಮ ಹತ್ರ ಬರಲ್ಲ ರೀ ಯಾರು. ಆಫೀಸ್ ಪಬ್ಲಿಕ್ ರೋಡಲ್ಲಿರೋರು ಮನೆಗಳು ನಿಮ್ಮ ಹತ್ರ ಬರ್ತಾರ? ನಗರಸಭೆ ಸದಸ್ಯರ ಮನೆಗೆ ಬಾಗಿಲು ತಟ್ಟೋದು ಬಂದು ಬೆಳಗ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಬಂದಾಗ, ಏನೇ ಒಂದು ನಡೆದಾಗ ನೀವು ಸೋಪ್ ಕೊಟ್ಟರು ಏನೇ ಕೊಟ್ಟರು ಆ ವಾರ್ಡ್ ಸಂಬಂಧಪಟ್ಟಂಗೆ ಇಲ್ಲ ಕೌನ್ಸಿಲರ್ಸ್ಗೆ ಎಲ್ಲರಿಗೂ ಹೇಳಿ ಮಾಹಿತಿ ಕೊಟ್ಟು ನೀವು ಮತ್ತೆ ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿತ್ತು. ಅದೆಲ್ಲ ಮಾಡಿ ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡ್ಕೊಂಡು ಹೋದ್ರೆ ಅಲ್ಲ, ನಾವೆಲ್ಲ ಯಾಕೆ ಮೀಟಿಂಗ್ ನೀವೇ ಮಾಡ್ಕೊಳ್ಳಿ, ನಾವು ಹೋಗ್ತೀವಿ ಆಚೆ. ಹಂಗಂದ್ರೆ ಎಲ್ಲರೂ ಆಚೆ ಹೋಗೋಣ ನಡೀರಿ. ಹಂಗಾದ್ರೆ ಯಾಕೆ ಮೀಟಿಂಗ್ ಯಾಕೆ ಮಾಡಬೇಕು? ನೀವೇನು ಏನು ಅನ್ಕೊಂಡಿದ್ದೀವಿ ನೀವು ಆಫೀಸರ್ಸ್ ಅಂದ್ರೆ? ನೀವೇನು ನೀವು ಕುದುರೆ ಅನ್ಕೊಂಡಿದ್ದೀರಾ? ಕುದುರೆ ಅಲ್ಲ ರೀ ನೀವು, ನೀವು ಬಾಲ ಅಷ್ಟೇ. ನೀವು ಹಂಗ ಅನ್ಕೋಬೇಡ್ರಿ. ನೀವು ಸರ್ಕಾರ ಶಾಸನ ರಚನೆ ಮಾಡೋದು ಯಾರು? ಇಲ್ಲ, ಹಿಂಗೆಲ್ಲ ಮಾಡಿದ್ರೆ ಇದಿಲ್ಲ. ಯಾಕೆ ಕೌನ್ಸಿಲರ್ ಗಮನಕ್ಕೆ ತರೋದಿಲ್ಲ? ಯಾಕೆ ಕೌನ್ಸಿಲರ್ಸ್ ಅಂತ ಏನು ಅನ್ಕೊಂಡಿದ್ದೀರಿ ನೀವು? ಯಾವುದೇ ಒಂದು ಕಾರ್ಯಕ್ರಮ ಮುನ್ಸಿಪಾಲಿಟಿ ನಡೆದಾಗ ಆ ವಾರ್ಡ್ ಕೌನ್ಸಿಲರ್ಗೆ, ಆ ವಾರ್ಡಲ್ಲಿ ಏನು ನಡೀತದೆ ಆ ವಾರ್ಡ್ ಸಂಬಂಧಪಟ್ಟಂಗೆ ಆ ಕೌನ್ಸಿಲರ್ಗೆ ಮಾಹಿತಿ ಕೊಡಬೇಕು. ಆಮೇಲೆ ಅಧ್ಯಕ್ಷ ಗಮನಕ್ಕೆ ತರಬೇಕು, ಆಮೇಲೆ ಉಪಾಧ್ಯಕ್ಷ ಗಮನಕ್ಕೆ ತರಬೇಕು. ನೀವು ಆಫೀಸರ್ಸ್ ಮೊದಲು ಮಾಡ್ಬೇಕು. ಈ ವಾರ್ಡ್ ಓಕೆ ಎಕ್ಸಾಂಪಲ್ ಬಂದ್ಬಿಟ್ಟು ಇವಾಗ ಯಾರೋ ಒಬ್ಬ ಕೌನ್ಸಿಲರ್ ಬಂದ್ಬಿಟ್ಟು ಹೇಳ್ತಾರೆ ನಮ್ಮ ವಾರ್ಡಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅವಾಗ ನೀವು ಅಧ್ಯಕ್ಷ ಗಮನಕ್ಕೆ ತಂದು ಈ ವಾರ್ಡಲ್ಲಿ ಇಂಥ ಸಮಸ್ಯೆ ಇದೆ ಮೇಡಮ್, ನಾವು ಮಾಡ್ಬೇಕಾಗ್ತದೆ ಅಂತೇಳಿ ಅವ್ರಿಗೆ ಒಂದು ಗಮನಕ್ಕೆ ತಂದ್ಬಿಟ್ಟು ಇಮಿಡಿಯೇಟ್ ಅಟೆಂಡ್ ಮಾಡಿ ಮಾಡುವಂಥದ್ದು ನೀವು. ಹಂಗಾದ್ರೆ ಕೌನ್ಸಿಲರ್ಸ್ ಯಾಕೆ ನೀವೇ ಮಾಡ್ಕೊಳ್ಳಿ. ನೀವು ಇವಾಗ ಸೋಪ್ ಕೊಡಿ, ನೀವೇನೇ ಕೊಡಿ, ಗಿಫ್ಟ್ ಕೊಡಿ, ಸಂತೋಷ ಖುಷಿ. ಪೌರ ಕಾರ್ಮಿಕರಿಗೆ ಅದಕ್ಕಿಂತ ಡಬಲ್ ಕೊಟ್ಟರು ಸಂತೋಷನೇ. ಅದೇ ಇವು ನಗರಸಭೆ ಸದಸ್ಯರಿಗೆಲ್ಲ ನೀವು ಬಂದ್ಬಿಟ್ಟು ಮಾಹಿತಿ ಕೊಡದೆ ಮಾಡಂಗಿದ್ರೆ ಈ ಮೀಟಿಂಗ್ಸ್ ಯಾಕೆ, ನಾವೆಲ್ಲ ಯಾಕೆ, ನಾವೆಲ್ಲ ಏನಕ್ಕೆ ಬರ್ಬೇಕು? ನೀವು ನಿಮ್ಮದೇ ಆಟ ನಿಮ್ಮದೇ ಇದೆ ಅಂದ್ರೆ ಫುಲ್ಲು ಕಂಪ್ಲೇಂಟ್ಸ್ ಇದೆ ನೀವು ಮುನ್ಸಿಪಾಲ್ಟಿನಲ್ಲಿ. ನಿಮ್ಮ ಇದರಲ್ಲಿ ಒಂಥರ ತಲೆ ಕೆಟ್ಟೋಗುತ್ತೆ. ನೀವೆಲ್ಲ ಏನು ಅನ್ಕೊಂಡಿದ್ರ ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಹೇಳಿ, ಆನ್ಸರ್ ಹೇಳಿ, ಕರೆಕ್ಟಾಗಿ ಹೇಳಿ.
ಮೂರು ಎಕ್ಸ್ಪ್ಲೇನ್ ಮಾಡಿ. ಏನು ಕ್ರಿಯೋಜನೆ ಅನುಮೋದನೆಗೊಂಡಿದೆ. ಈ ಲೆಕ್ಕ 10 ಲಕ್ಷ ಇದೆ. ಕರ್ನಾಟಕ ಮುನ್ಸಿಪಲ್ ಡಾಟಾ ಸೊಸೈಟಿಗೆ 4 ಲಕ್ಷ ಕೊಟ್ಟಿದೆ. ಅದು ಏನಂತ
ಯಾವ ಯಾವ
ಹಿಂದೆ DC ಅವರು ರೀಡ್ ಅಂಡ್ ರೆಕಾರ್ಡ್ ಅವ್ರ ಪ್ರೊಸೀಡಿಂಗ್ಸ್ ಆಗಿದೆಯಲ್ಲ, ಒಂದು ನಮ್ಮ
289 ಲಕ್ಷಗಳು ಹಂಚಿಕೆಯಾಗಿದ್ದು, ಈ ಪೈಕಿ 136.33 ಲಕ್ಷಗಳಿಗೆ ಮಾತ್ರ ಕ್ರಿಯಾಯೋಜನೆ ಅನುಮೋದನೆಯಾಗಿರುತ್ತದೆ. ಸದರಿ ಅನುಮೋದಿತ ಕ್ರಿಯಾಯೋಜನೆಯಲ್ಲಿ ಉಳಿಕೆ ಮೊತ್ತ ರು 5.14 ಲಕ್ಷಗಳು ಮತ್ತು ಬಾಕಿ ಮೊತ್ತ 152.
ಆಡಳಿತಾಧಿಕಾರಿಗಳು ಕೊಟ್ಟರು ಬಿಲ್ ನಮ್ಮ ಅಧ್ಯಕ್ಷರ ಅವಧಿಯಲ್ಲೆಲ್ಲ. ಈ ಥರ ಸ್ವಲ್ಪ ಪರಿಶೀಲನೆ ಮಾಡಿದ್ರೆ ಒಳ್ಳೇದು ಸರ್.
ಎರಡೇ ವಾರಕ್ಕೆ ಬರ್ತಾ ಇದ್ದಿದ್ದು ಮೊದಲು. ಅಲ್ಲಪ್ಪ, ಎರಡೇ ವಾರಕ್ಕೆ ಬರ್ತಾ ಇದ್ದಿದ್ದು ನೀರು.
ಒಂದ್ ನಿಮಿಷ, ಒಂದ್ ನಿಮಿಷ ಇರೇ.
ಇರಿ ಸರ್, ಇರಿ ಸರ್, ಒಂದು ಸೆಕೆಂಡು.
ಇರು ಒಂದ್ ನಿಮಿಷ. ಅವ್ರು ಹೇಳ್ತಾ ಇದ್ದಾರೆ, ಮಾಹಿತಿ ಕರೆಕ್ಟಾಗಿ ಹೇಳ್ತೀನಿ ರೇ.
ಎರಡೇ ವಾರ ಬರ್ತಾ ಇದ್ದಿದ್ದು.
ನೀನ್ ಅಷ್ಟು ಜೋರಾಗಿ ಮೈಕ್ ಮುಂದೆ ಮಾತಾಡ್ತಾ ಇದೆಯಲ್ಲ, ಡಬಲ್ ಟ್ಯಾಂಕ್ಗೆ ಎಷ್ಟು ಬೋರ್ವೆಲ್ ನೀರು ಬರ್ತಾ ಇದೆ, ಏನ್ ಮಾತಾಡ್ತಾ ಇದ್ದೀರ ತಿಳ್ಕೊಂಡು ಮಾತಾಡಪ್ಪ. ಬರ್ತಾ ಇದೆ ನೀರು. ಅವ್ರೇನೋ ಕೇಳ್ತಾ ಇದಾರೆ, ಮುರಳಿಗೌಡರು ಕೇಳ್ತಾ ಇದಾರೆ.
ಮಾಡಕ್ಕೆ ಹೇಳಿದ್ರೆ ಮಾಡಿ. ಈಗ ಆಗಿರೋದು ಹಳೇದಲ್ಲ ಅವ್ರು ಹೇಳ್ತಾ ಇರೋದು, ಹೊಸದಾಗಿ.
ಅದೇ ಸರ್ ಅವ್ರು ಹೇಳ್ತಾ ಇರೋದು. ಮೊನ್ನೆ ಒಂದು ಪ್ಯಾನಲ್ ಕೊಡ್ತು ಅಂತ ಹೇಳಿದ್ದೀನಿ ನಾನು. ಚೇರ್ಮನ್ ಸರ್ಗೆ ಕೇಳಿದ್ದಕ್ಕೆ ಹೋಗಪ್ಪ ಖಾತಾ ಬಂದಿದೆ ಅಂತ. ಮೊನ್ನೆ ಒಂದು ಪ್ಯಾನಲ್ ಕೊಡ್ತು ಎಲ್ಲ ಹೇಳಿ ಕೇಳಿದ್ದೀನಿ ಶ್ರೀನಿವಾಸ್ ಸರ್ಗೆ, ಅಧ್ಯಕ್ಷರ ಗಮನಕ್ಕೆ ಹೋಗ್ಬೇಕು, ಆದ್ಮೇಲೆ ಮಾಡೋದು ಅಂತ. ಏನ್ ಸರ್ ಈ ತರ ಇದೆ ಸರ್?
ಹೌದೌದು, ಎಲ್ಲ ಅವ್ರ ಗಮನಕ್ಕೆ ತಂದಿದ್ದಾರೆ ಮಾತಾಡ್ತಾರೆ.
ಯಾವ್ದನ್ನ ಅಪ್ರೂವಲ್ ಕೊಡ್ಬೇಕಂದ್ರೆ, ಚೆಕ್ ಮಾಡ್ಬೇಕಂದ್ರೆ ಅಪ್ರೂವಲ್ ಆಗಿದ್ರು ಇದ್ದ ಅಧ್ಯಕ್ಷ ಗಮನಕ್ಕೆ ತಂದು ಮಾಡೋದು.
ಅಪ್ರೂವಲ್ ಆಗಿದೆ ಸರ್ ಅದು.
ಯಾಕಂದ್ರೆ ಅವ್ನ ಅಧ್ಯಕ್ಷ ಅಂದ್ಮೇಲೆ ಅವ್ರ ಗಮನಕ್ಕೆ ತರೋದು ಒಳ್ಳೇದು. ಅಪ್ರೂವಲ್ ಆದ್ರೂ ಆಗದೆ ಇದ್ರು ಮಾಡ್ತಾರೆ.
ಮಾತಾಡೋದಿಲ್ಲ ಸರ್, ಅಪ್ರೂವಲ್ ಆಗಿದೆ ಅದು ಸರ್, ಅಪ್ರೂವಲ್ ಆಗಿದೆ.
ಯಾವುದು ಬ್ಯಾಲೆನ್ಸ್ ಆಗಿ
ಪ್ಯಾನೆಲ್ ಬೋರ್ಡು ಎಲ್ಲ ತಗೊಂಡು ಬಂದಿದ್ದಾರೆ. ಹಾಕಕ್ಕೆ ನಾನು ಕಾಂಟ್ರಾಕ್ಟರ್ ವೆಂಕಟೇಶ್ ಹೇಳಿದ್ರೆ ಅವ್ರು ಈ ತರ ಹೇಳ್ತಾರೆ, ಇಲ್ಲ ಅಧ್ಯಕ್ಷರು ಹೇಳ್ಬೇಕು ಅಂತ.
ಸರ್, ಎಲ್ಲಿ ಹೇಳ್ತಾರೆ ಕೆರೆ ಎಲ್ಲ?
ಇಟ್ಕೊಳ್ತೀನಿ, ನೀವು ಕಟ್ ಮಾಡಿ ಅಂತ ಹೇಳ್ತೀನಪ್ಪ.
ಉತ್ತರ ಕೊಡಿ ಸರ್ ಬೇಗ.
ಮಾಡ್ಬೇಕಾ ಇಲ್ಲ?
ಯಾಕೆ ಸುಮ್ಮನೆ ಇದ್ದೀರಿ?
ಅರ್ಧ ಕೋಟೆ ಪ್ರದೇಶಕ್ಕೆ ಅರ್ಧಕ್ಕಾಗುತ್ತೆ.
ಉತ್ತರ ಕೊಡಿ
ಮಾತಾಡ್ತಾರೆ ಸರ್.
ಸರ್, ನೀವು ಉತ್ತರ ಕೊಡಿ ಸರ್.
ಆಮೇಲೆ
ಅವ್ರು ಹೇಳಿದ್ದಾರೆ, ಉತ್ತರ ಕೊಡಿ ನೀವು. ಏನ್ ಪ್ರಾಬ್ಲಮ್ ಅಂತ ಅಧ್ಯಕ್ಷ ಮಾತಾಡ್ಬೇಕಾ?
ಯಾಕೆ ಮಾಡಿಲ್ಲ ಅಂತ ನಂದು
ಹೇಳಿ, ಉತ್ತರ ಕೊಡಿ.
ನಾವು
ಆಗ್ತಾ ಇಲ್ಲ, ಅನಾಥೆ ಆಗ್ಬಿಟ್ಟೈತೆ ನನ್ನ ವಾರ್ಡು. ನಾವು ಅನಾಥೆ ಆಗಿರೋದು ಅಲ್ಲ ವಾರ್ಡು.
ಯರಗೋಳ್ ನೀರು ಕೊಡ್ತಾ ಇದ್ವಿ, ಬೋರ್ವೆಲ್ ವಾಟರ್ ಕೊಡ್ತಾ ಇದೀವಿ, ಆ ಪಂಪ್ ಹೌಸ್ ಇಂದ ವಾಟರ್ ಕೊಡ್ತಾ ಇದೆ.
ಆಮೇಲೆ ಲೈಟು ಜವಾಬ್ದಾರಿ ಯಾರಪ್ಪ? ಯಾರು ಮಾಡ್ತಾ ಇಲ್ಲ ಲೈಟ್ದು.
CCMS ನವರು ಕರೆಸಿದ್ವಿ ಮೇಡಮ್, ಅವ್ರನ್ನ ಮಾತಾಡಿ, ಈಗ ಅವರೇ ಆನ್ಸರ್ ಮಾಡ್ತಾರೆ.
ಸರಿ, ಕರೀರಿ ಯಾರು?
CCMS ಸರ್ಕಾರದಿಂದ ಅವ್ರು ಮಾಡಿದ್ದಾರೆ.
ಈಗ ಜಮಾ ಖರ್ಚುಗಳ ಬಗ್ಗೆ ಒಂದು ವಿಚಾರ ಇದೆ, ಮುಗಿಸ್ಬಿಡ್ತೀನಿ ಅಧ್ಯಕ್ಷ. ಈ ಜಮಾ
ಆಕ್ಟಿವ್ ಆಗಿ ಇಟ್ಕೋಬೇಕು ಅದನ್ನ. ಏನಕ್ಕೆ ಇವಾಗ ಯರಗೋಳ್ ನೀರು ಬರ್ತಾ ಇದೆ, ಇನ್ನ ಸ್ವಲ್ಪ ಏರಿಯಾಗೆ ಹೋಗ್ಬೇಕು, ಪೈಪ್ ಲೈನ್ಸ್ ಅದೆಲ್ಲ ಕನೆಕ್ಷನ್ ಆಗ್ತಾ ಇದೆ, ಅದೆಲ್ಲ ಆಗುತ್ತೆ. ಆದ್ರೆ ಒಂದ್ ವೇಳೆ ಮಳೆ ಬರದೆ ಯರಗೋಳ್ ಡ್ಯಾಮಲ್ಲಿ ಏನಾದ್ರೂ ನೀರು ಕಮ್ಮಿ ಆಗಿ ನಮ್ಗೆ ಇಲ್ಲಿ ಬರದೇ ಇರುವಂತ ಸಂದರ್ಭದಲ್ಲಿ ಆವತ್ತು ನಮ್ಗೆ ಈ ಪಂಪ್ ಹೌಸಸ್ ಎಲ್ಲ ನೆಸಿಟಿ, ಇದು ಬೇಕೇ ಬೇಕು ನಮಗೆ. ಅದಕ್ಕೆ ಇದನ್ನ ಮೇಂಟೈನ್ ಮಾಡೋದು, ಇದನ್ನ ಮೇಂಟೈನ್ ಮಾಡಿ ಇಟ್ಕೊಳ್ಳುವಂಥ ಜವಾಬ್ದಾರಿ ಕರೆಕ್ಟೇ. ಆದ್ರೆ ನಾವು ಐಡಲ್ ಆಗಿ ಇಟ್ಕೊಂಡಾಗ ಏನೋ ರಿಪೇರಿ ಆಯ್ತು, ಮೋಟರ್ ಗಿಟ್ ಅದು ಇದು ಏನು ಹಾಕ್ಬೋದು, ಅವಾಗ ಅವಾಗ ಅದನ್ನ ಚೆಕ್ ಮಾಡ್ಕೊಂಡು ಇದು ಮಾಡ್ಕೊಂಡಿರುವಂಥದ್ದು ಒಳ್ಳೇದು. ಚೆಕ್ ಮಾಡ್ಕೊಂಡು ರೆಡಿಯಾಗಿ ಇಟ್ಕೋಬೇಕು. ನೀವು ಹೇಳಿದ್ದು ಕರೆಕ್ಟ್ ಇದೆ. ಆಮೇಲೆ ಇನ್ನೊಂದು ನಾನು ಒಂದು ಅಧ್ಯಕ್ಷರಲ್ಲಿ ಮನವಿ ಮಾಡೋದಷ್ಟೇಮ್ಮ, ನೀವು ಯಾವುದೇ ಒಂದು ಬಿಲ್ ಬರಲಿ, ಯಾವುದೇ ಒಂದು ಮೋಟರ್ ರಿಪೇರಿ ಮಾಡಿದ್ವಿ, ಪಂಪ್ ರಿಪೇರಿ ಮಾಡಿದ್ವಿ, ಪ್ಯಾನಲ್ ಬೋರ್ಡ್ ರಿಪೇರಿ ಮಾಡಿದ್ವಿ ಅಂದಾಗ ನೀವು ಏನ್ ಮಾಡ್ತೀರಾ, ನೀವು ಉಪಾಧ್ಯಕ್ಷರು ಇಲ್ಲ ನಿಮ್ಮ ಜೊತೆ ಇನ್ನ ಯಾರನ್ನ ಒಬ್ರು ಇಬ್ಬರು ಕೌನ್ಸಿಲರ್ಸ್ನ ಕರ್ಕೊಂಡು ಯಾವ ವಾರ್ಡ್ ಸಂಬಂಧಪಟ್ಟಿದ್ದು ಆ ಏರಿಯಾಗೆ ಸಂಬಂಧಪಟ್ಟು ಕರ್ಕೊಂಡು ಹೋಗಿ ಅಲ್ಲಿ ಮೋಟರ್ ಹಾಕಿದಾರ, ರಿಪೇರಿ ಆಗಿದೆ ಇಲ್ವಾ, ಅಲ್ಲಿ ಪಂಪ್ ಹೌಸ್ ಆಗಿದೆ ಇಲ್ವಾ, ಇಲ್ಲ ಅದೇನು ಪ್ಯಾನಲ್ ಬೋರ್ಡ್ ಹಾಕಿದಾರ, ಪ್ಲಗ್ ಹಾಕಿದಾರ, ಏನ್ ಹಾಕಿದಾರೆ ಅದು ನೋಡ್ಬಿಟ್ಟು ಮುಂದೆ ಅದಕ್ಕೆ ಬಿಲ್ ಗಿಲ್ ಮಾಡೋದು ಅಂತದಕ್ಕೆ ನೀವು ಪ್ರೋತ್ಸಾಹ ಕೊಡಿ, ಅಂತದಕ್ಕೆ ನೀವು ಅಪ್ರೂವಲ್. ನೀವು ನೋಡದೆ ಮಾತ್ರ ಏನು ಮಾಡಕ್ ಹೋಗ್ಬೇಡಿ. ಹಳೇದೇನಾದ್ರೂ ನಡೆದಿರ್ಬೋದು, ಅದೇ ನಡೆದಿದ್ರು ನೀವೇ ಜವಾಬ್ದಾರರು, ಅಧ್ಯಕ್ಷ ಆದ್ಮೇಲೆ ನೀವು ಅಧಿಕಾರಿಗಳೇ ಜವಾಬ್ದಾರ ಆಗ್ತೀರಾ. ಆದ್ರೂ ಮುರಳಿಗೌಡ್ರು ಹೇಳೋದು ಅರ್ಥ ಇದೆ, ಒಳ್ಳೇದು, ನೀವು ಹೇಳಿದ ಒಳ್ಳೇದು, ಅದು ನೀವು ತಗೋಬೇಕು, ಅದನ್ನ ಫಾಲೋ ಅಪ್ ಮಾಡ್ಬೇಕು.
ಏನಾಗುತ್ತೆ, ಆಗಿರೋ ಕೆಲಸದ ಮೇಲೆ ನಾವು ಗಲಾಟೆ ಮಾಡ್ಬೇಕಾಗ್ತದೆ. ಕೆಲವೊಂದು ಗೊತ್ತೇ ಇರಲ್ಲ. ರನ್ನಿಂಗ್ ಅಲ್ಲಿ ಇಲ್ಲಿರೋ ಪಂಪ್ ಹೌಸ್ಗೆ ಒಂದೊಂದು ಲಕ್ಷ 2-2 ಲಕ್ಷ ಬಿಲ್ ಹೋಗ್ತಾನೆ ಇರ್ತದೆ. ಆ ಪಂಪ್ ಹೌಸ್ ಮುಚ್ಚಾಕಿ 3 ವರ್ಷ ಆಗಿದೆ. ಒಂದು ಬೋರ್ ನಡೀತಾ ಇದ್ರೆ ಒಂದು ಬೋರ್ಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡ್ಬೋದು.
ಇವಾಗ ನೀವು ಹೇಳ್ದಂಗಾದ್ರೆ ಒಂದು
ಎಲ್ಲಾರು ಇದೇ ಆಗ್ತಿರೋದು. ಎಲ್ಲ ಯಾವ 1 ಲಕ್ಷ ರೂಪಾಯಿ ಮೇಲಾದ್ರೆ ಟೆಂಡರ್ ತಗೋಬೇಕಾಗುತ್ತೆ ಅಂತ 1 ಲಕ್ಷ ರೂಪಾಯಿ ಒಳಗಡೆನೆ ಕೆಲಸ ಮಾಡೋದು. ಇದ್ರಲ್ಲಿ 90% 50-50 ಹಂಚ್ಕೊಂಡ್ಬಿಡ್ತಾರೆ. ಇಂಜಿನಿಯರಿಂಗ್ ಸೆಕ್ಷನ್ಗೆ ಅರ್ಧ ಹೋಗಿರುತ್ತೆ, ಇದು ಹೋಗಿರುತ್ತೆ. ಇಲ್ಲಿ ಗಲಾಟೆ ಆಗಿರುತ್ತೆ. ಇವಾಗ ಟೈಮ್ ನಾವು ಕೆಲವರು ಸದಸ್ಯರೇ ಮಾಡ್ತಿರ್ತಾರೆ, ಕೆಲವೊಂದು ಟೈಮ್ ಯಾರೋ ಮಾಡಿಸ್ಬಿಟ್ಟಿದ್ರು ಅದ್ರ ಫೋಟೋಸ್ ಎತ್ಕೊಂಡ್ಬಂದು ಬಿಲ್ಲುಗಳು ಆಗ್ತಾ ಇಲ್ಲ.
ಇಲ್ಲ, ಅದಕ್ಕೆ ಒಂದು ಕೆಲಸ ಮಾಡೋಣ. ಆ ರೀತಿ ಆಗಿದೆ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೌನ್ಸಿಲರ್ಸ್ದೇ ಒಂದು ಕಮಿಟಿ ಮಾಡಿ, ಒಂದು ಕಮಿಟಿ ಇದಕ್ಕೋಸ್ಕರ ಒಂದು ಕಮಿಟಿ ಮಾಡಿ ನೀವು ಕೌನ್ಸಿಲರ್ಸೇ ಹೋಗಿ ಚೆಕ್ ಮಾಡಿ, ಅಲ್ಲಿ ಹಾಕಿರೋದು ನಿಜಾನ, ಏನ್ ಹಾಕಿದಾರೆ ಅವರು.